ಎಸ್, ಕುಡಿಯುವ ನೀರಿಗಾಗಿ ಜನರು ಹಾಹಾಕಾರ ಹೆಚ್ಚಾಗಿರುವಂತದ್ದು. ಎಸ್, ಇದರ ಕುರಿತು ಒಂದು breakingnews ಲಭ್ಯವಾಗ್ತಾ ಇದೆ. ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಹೆಚ್ಚಾಗಿರುವಂತದ್ದು. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಲೀದ್ ಅಹಮದ್ ಆಡಳಿತದಲ್ಲಿ ವಿಫಲ ಕಂಡು ಬಂದಿರುವಂತದ್ದು. ಇನ್ನು ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ್ ನಾಯಕ ಗಂಭೀರ ಆರೋಪ ಮಾಡಿದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ನಿಭಾಯಿಸುವಲ್ಲಿ ವಿಫಲವಾಗ್ತಾ ಇದೆ ಎಂದು ಇಒ ಖಲೀದ್ ಅಹಮದ್ ವಿರುದ್ಧ ಬಸವರಾಜ್ ನಾಯಕ್ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಇನ್ನು ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಹೆಚ್ಚಾಗಿದೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಲೀದ್ ಅಹಮದ್ ಆಡಳಿತದಲ್ಲಿ ವಿಫಲ ಕಂಡು ಬಂದಿದೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ್ ನಾಯಕ್ ಗಂಭೀರ ಆರೋಪವನ್ನು ಮಾಡಿರುವಂತದ್ದು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ನಿಭಾಯಿಸುವಲ್ಲಿ ವಿಫಲವಾಗ್ತಾ ಇದೆ ಎಂದು ಇಒ ಖಲೀದ್ ಅಹಮದ್ ವಿರುದ್ಧ ಬಸವರಾಜ್ ನಾಯಕ್ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಏನು ಮಾನ್ವಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿಗಾಗಿ ಜನರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಲೀದ್ ಅಹಮದ್ ಆಡಳಿತದಲ್ಲಿ ವಿಫಲವಾಗ್ತಾ ಇದೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ್ ನಾಯಕ್ ಆರೋಪಿಸಿರುವಂತದ್ದು. ಮಾನ್ವಿ ತಾಲೂಕಿನ ನಾನಾ ಗ್ರಾಮಗಳಲ್ಲಿ ದಿನನಿತ್ಯ ಕುಡಿಯುವ ನೀರಿಗಾಗಿ ಜನರು ಪರಿತಪಿಸುತ್ತಿದ್ದಾರೆ. ಆದ್ರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದರ ಬಗ್ಗೆ ಕಾಳಜಿ ವಹಿಸದೆ ಕಾರಣ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಎಸ್, ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರಿಗಾಗಿ ಜನರು ಹಾಹಾಕಾರ ಹೆಚ್ಚಾಗಿದೆ ಎಂಬ ಸುದ್ದಿಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಪರಶುರಾಮ್, ಇವಾಗ ಏನ್ ನೋಡ್ತಾ ಇದೀವಿ, ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರಿಗಾಗಿ ಸಮಸ್ಯೆ ಕಂಡು ಬರ್ತಾ ಇದೆ. ಈ ಸಮಸ್ಯೆ ಯಾವಾಗಿಂದ ಇದೆ?
ಸುಸ್ಮಿತಾ, ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಆ ಗ್ರಾಮೀಣ ಭಾಗದಲ್ಲಿ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ಕುಡಿಯುವ ನೀರಿಗಾಗಿ ಹಾಹಾಕಾರ ಸೃಷ್ಟಿಯಾಗಿದೆ. ಈ ಕುಡಿಯುವ ನೀರು ಹಾಹಾಕಾರ ಸೃಷ್ಟಿಯನ್ನು ಅಂದ್ರೆ ನಿಭಾಯಿಸುವುದು ಅಂದ್ರೆ ಸರಿದೂಗಿಸುವಂತ ಕೆಲಸ ಯಾರು ಮಾಡೋದು ಆಯಾ ಗ್ರಾಮ ಪಂಚಾಯತಿಯ ಪಿಡಿಒ ಮತ್ತು ಅಧಿಕಾರಿಗಳ ಕೆಲಸವಾಗಿದೆ. ಅದೇ ರೀತಿಯಾಗಿ ಈ ನೀ ಕುಡಿಯುವ ನೀರು ಸಮಸ್ಯೆ ಬಾರದಂತೆ ನೋಡಿಕೊಳ್ಳಬೇಕಂತೇಳಿ ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಕೂಡ ಒಂದು ರೀತಿಯಲ್ಲಿ ನಿರ್ದೇಶನ ನೀಡಿಕೊಂಡು ನೀಡಿದ್ದಾರೆ. ಈ ನಿರ್ದೇಶನವನ್ನು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಮೇಲುಸ್ತುವಾರಿ ಯಾರ್ದಂದ್ರೆ ಅಂದ್ರೆ ಮಾನ್ವಿ ತಾಲೂಕು ಪಂಚಾಯತ್ ಇಒ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಜವಾಬ್ದಾರಿ. ಆದ್ರೆ ಮಾನ್ವಿ ತಾಲೂಕು ಇಒ ಖಾಲಿದ್ ಅಹಮದ್ ಅದೆಷ್ಟು ಮಟ್ಟಿಗೆ ಕೆಲಸವನ್ನು ನಿಭಾಯಿಸಿದ್ರು ಒಂದು ಕೂಡ ತಿಳಿತಾ ಇಲ್ಲ. ಮಾನ್ವಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿಗಾಗಿ ಆ ಜನರೇ ಒಂದು ರೀತಿಯಲ್ಲಿ ಆ ನೀರಿಗಾಗಿ ಪರಿತಪಿಸುವಂತ ದುಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಅದೇ ರೀತಿಯಲ್ಲಿ ಒಂದು ಒಂದು ರೀತಿಯಲ್ಲಿ ಕೂಡ ಹಾಹಾಕಾರ ಸೃಷ್ಟಿಯಾಗಿದೆ. ಆ ಹೀಗಾಗಿ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ಸಮಸ್ಯೆ ಒಂದು ರೀತಿಯಲ್ಲಿ ಇಷ್ಟೊಂದು ಸಮಸ್ಯೆಗಳಿದ್ರು ಕೂಡ ಈ ಒಂದು ಜವಾಬ್ದಾರಿಯನ್ನು ನಿಭಾಯಿಸುವಂತ ಅಧಿಕಾರಿಗಳು ಯಾರು ಇಲ್ವಾ, ಅಥವಾ ಪಿ ಡಿ ಪಿ ಡಿ ಅವರು ಕೂಡ ಏನು ಯಾವ ರೀತಿ ಕೆಲಸ ಮಾಡಿದ್ರು ಒಂದು ರೀತಿ ಇದೊಂದು ರೀತಿಯಲ್ಲಿ ಪ್ರಶ್ನೆ ಕಾಣ್ತಾ ಇದೆ. ಅದೇ ರೀತಿಯಾಗಿ ಮಾನ್ವಿ ತಾಲೂಕು ಪಂಚಾಯತ್ ಇಒ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಕೂಡ ಒಂದು ರೀತಿಯಲ್ಲಿ ಎ ಸಿ ರೂಮ್ ಅಲ್ಲಿ ಕುಳಿತುಕೊಂಡು ಎ ಸಿ ಕಾರ್ ಕುಳಿತುಕೊಂಡು ಒಂದು ರೀತಿಯಲ್ಲಿ ಆ ಅಧಿಕಾರವನ್ನು ಮಾಡ್ತಾ ಹೊರತಾಗಿ ಈ ಗ್ರಾಮೀಣ ಭಾಗದ ಜನರ ಕಷ್ಟ ಏನು, ಗ್ರಾಮೀಣ ಭಾಗದ ಜನರು ಯಾವ ರೀತಿಯ ಸ್ಥಿತಿಯಲ್ಲಿದ್ದಾರೆ, ಅವರು ಕುಡಿ ನೀರು ಸೌಲಭ್ಯ ಸಿಗ್ತಾ ಇಲ್ಲ ಅಂತ ನೋಡ್ತಕ್ಕಂಥ ಜವಾಬ್ದಾರಿ ಕೂಡ ಇವ್ರಿಗೆ ಎಚ್ಚೆತ್ತು ಕಾಣೋದಿಲ್ಲ. ಹೀಗಾಗಿ ಒಂದ್ ರೀತಿಯಲ್ಲಿ ಇವರ ಆಡಳಿತ ವೈಫಲ್ಯ ಎದ್ದು ಕಾಣ್ತಾ ಇದೆ ಅಂತೇಳಿ ಒಂದ್ ರೀತಿಯಲ್ಲಿ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ನಾಯಕ್ ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಇಷ್ಟೆಲ್ಲ ನೋಡ್ತಾ ಇದ್ರು ಕೂಡ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಒಂದ್ ರೀತಿಯಲ್ಲಿ ತಾಲೂಕ್ ಪಂಚಾಯತಿ ಯುವ ಯುವ ಆಗಿರ್ತಕ್ಕಂಥ ಖಾಲಿದ್ ಅವರ ಆಡಳಿತ ಒಂದ್ ರೀತಿಯಲ್ಲಿ ತುಸ್ಸಾಗಿದೆ ಅಂತ ಹೇಳ್ಬೋದು. ಒಂದು ಆಡಳಿತ ವ್ಯವಸ್ಥೆ ಒಂದು ಒಂದು ರೀತಿಯಲ್ಲಿ ದುರಾಡಳಿತ ಅಂತ ಹೇಳ್ಬೋದು. ಇಷ್ಟಿದ್ರು ಕೂಡ ಸರ್ಕಾರ ಕೂಡ ಏನ್ ಮಾಡ್ತಾ ಇದೆ ಅಂತ ಕೇಳೋದು, ಸರ್ಕಾರ ಒಂದ್ ರೀತಿಯಲ್ಲಿ ನಿರ್ದೇಶನ ನೀಡಿ ನೀಡತಕ್ಕಂಥದ್ದು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಆ ಮಾನ್ವಿ ತಾಲೂಕು ಯುವ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಹಾಗೂ ಹಾಗೆಯೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕರ್ತವ್ಯ. ಇಷ್ಟಿದ್ರು ಕೂಡ ಈ ಒಂದ್ ರೀತಿಯಲ್ಲಿ ಇನ್ನ ಬೇಸಿಗೆ ಆವರಿಸಿದೆ. ಆ ಮೇ ಜೂನ್ ಜುಲೈದಲ್ಲಿ ಸಮಯದಲ್ಲಿ ಏನಾದ್ರು ಅನಾಹುತಗಳು ಸಂಭವಿಸಿದ್ರೆ ಇದಕ್ಕೆ ಯಾರು ಹೊಣೆ ಅಂತೇಳಿ ಒಂದ್ ರೀತಿಯಲ್ಲಿ ಸಾರ್ವಜನಿಕರು ಹಾಗೂ ರೈತ ಸಂಘದ ಮುಖಂಡರು ವಿಚಾರವಂತರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಶ್ಚಿತ
ಸರ್, ಎಷ್ಟು ದಿನದಿಂದ ಈ ಸಮಸ್ಯೆ ಕಾಣ್ತಾ ಇದೆ?
ಹಾ ನಿಶ್ಚಿತ ಏನಂತಂದ್ರೆ ಸುಮಾರು ದಿನಗಳಿಂದ ಕೂಡ ನಾವು ಮಾನ್ವಿ ತಾಲೂಕಿನ ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಒಂದು ರೀತಿಯಲ್ಲಿ ಸಂಚಾರ ಮಾಡಿ ನೋಡಿದಾಗ ಒಂದು ರೀತಿಯಲ್ಲಿ ನಾನಾ ಸಮಸ್ಯೆಗಳು ಕಾಣ್ತಾ ಇದೆ. ಯಾಕಂತಂದ್ರೆ ಸರ್ಕಾರದ ಅನುದಾನ ಒಂದು ರೀತಿಯಲ್ಲಿ ಸರ್ಕಾರದ ಕಡತಗಳಲ್ಲಿ ಯಾವ್ಯಾವ ಸೌಲಭ್ಯ ನೀಡುವಂತ ಒಂದು ರೀತಿ ಹೇಳ್ತಾ ಇರೋ ಹೊರತಾಗಿ ಆ ರೀತಿಯಲ್ಲಿ ಸೌಲಭ್ಯಗಳು ನೀಡತಕ್ಕಂಥ ಜವಾಬ್ದಾರಿ ಯಾರಿಗಿದೆ ಏನಂದ್ರೆ ಒಂದ್ ರೀತಿ ಸಿಕ್ಕಿದ್ದು ಕೂಡ ಕಾಳಜಿ ಪಿ ಡಿ ಒ ಕಾಳಜಿ ಇಲ್ಲ, ಹಾಗೆ ನೀವು ಆಗಿರ್ತಕ್ಕಂಥ ಖಾಲಿ ಧಾಮಗಳು ಕೂಡ ಕಾಳಜಿ ಇಲ್ಲ ಅಂತ ಹೇಳ್ಬೋದು. ಇಷ್ಟಿದ್ರು ಕೂಡ ಒಂದ್ ರೀತಿಯಲ್ಲಿ ಸುಮಾರು ದಿನಗಳಿಂದ ಗ್ರಾಮೀಣ ಭಾಗದ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ನೀರಿನ ಸಮಸ್ಯೆ, ನೀರಿನ ಬವಣೆ ಕೂಡ ಒಂದ್ ರೀತಿಯಲ್ಲಿ ಎದ್ದು ಕಾಣ್ತಾ ಇದೆ. ಇದು ಯಾವ ಮಟ್ಟಿಗೆ ಹೋಗ್ತಾ ಇದೆ, ಅಧಿಕಾರಿಗಳು ಕೂಡ ನಿಭಾಯಿಸುವ ಕೆಲಸ ಮಾಡ್ತಾ ಇಲ್ಲ ಅಂತ ಒಂದ್ ರೀತಿಯಲ್ಲಿ ಕಾದು ನೋಡಬೇಕಾಗಿದೆ. ಈಗಲಾದ್ರೂ ಕೂಡ ಮಾನ್ವಿ ಇವು ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಕೂಡ ಒಂದ್ ರೀತಿಯಲ್ಲಿ ಆ ದುರಾಡಳಿತ ದುರಾಡಳಿತವನ್ನು ಬಿಟ್ಟು ಒಂದ್ ರೀತಿಯಲ್ಲಿ ಆ ಆಡಳಿತ ಒಂದ್ ರೀತಿಯಲ್ಲಿ ಸಾರ್ವಜನಿಕ ಪಬ್ಲಿಕ್ ಅಡ್ಮಿನಿಸ್ಟ್ರೇಟಿವ್ ಅಂದ್ರೆ ಏನಿದೆ ಆ ಸಾರ್ವಜನಿಕ ಆಡಳಿತವನ್ನು ನಾವು ನಿಭಾಯಿಸುವ ಕೆಲಸ ಮಾಡ್ಬೇಕಂತೇಳಿ ಒಂದ್ ರೀತಿಯಲ್ಲಿ ಅವರು ಮಾಡಿಕೊಳ್ಳುವ ರೀತಿಯ ಕೆಲಸ ಕೂಡ ಮಾಡಬೇಕಾಗುತ್ತೆ. ಒಂದ್ ರೀತಿಯಲ್ಲಿ ಇದೇ ರೀತಿಯಾಗಿ ಉಡಾಫೆಯಾಗಿ ಆ ದುರಾಡಳಿತವಾಗಿ ಆ ಆಡಳಿತವನ್ನು ಸುಸ್ತಾಗಿ ಈ ರೀತಿ ಮಾಡಿಕೊಂಡ್ರೆ ತಮ್ಮಷ್ಟು ತಾವೇ ಊಟ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದು ನಿಶ್ಚಿತ.
ಎಸ್ ಪರಶುರಾಮ್, ಧನ್ಯವಾದ ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ. ಎಸ್, ಈಗೇನು ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರಿಗಾಗಿ ಜನರು ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು, ಆದ್ರೆ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ, ಅವರು ಸಮಸ್ಯೆಗೆ ಯಾವುದೇ ರೀತಿ ಪರಿಹಾರನೂ ಕೊಟ್ಟಿಲ್ಲ ಅನ್ನುವುದು ನಮ್ಮ ಪ್ರತಿನಿಧಿ ಮೂಲಕ ತಿಳಿದು ಬಂದಿದೆ.
ಎಸ್, ಮಾನ್ವಿ ತಾಲೂಕಿನಲ್ಲಿ ಏನು ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇದೆ, ಇದ್ರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ಮಾನ್ವಿ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದ ಬಸವರಾಜ್ ನಾಯಕ್ ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಬಸವರಾಜ್ ನಾಯಕ್, ಏನು ಮಾನ್ವಿ ತಾಲೂಕಿನಲ್ಲಿ ಎಷ್ಟು ದಿವಸದಿಂದ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇದೆ?
ಒಂದು ಒಂದ್ ಹಳ್ಳಿಯಿಂದ ಒಂದರಂತೆ ಆ, ಬೇರೆ ಬೇರೆ ಹಳ್ಳಿಗಳಲ್ಲಿ ತತ್ಕ್ಷಣ ಸಮಸ್ಯೆಗಳು ಕಂಡು ಬರ್ತಾ ಇದೆ ಮೇಡಮ್. ಈಗ ಮೊನ್ನೆ ಕಂಬಳತ್ತಿ ಗ್ರಾಮದಲ್ಲಿ ಆಯ್ತು, ಮತ್ತೆ ಇನ್ನು ಹಳ್ಳಿಗಳಲ್ಲಿ ಏನು ಸಮಸ್ಯೆ, ನೀರಿನ ಸಮಸ್ಯೆ ಸರಿಯಾಗಿ ವ್ಯವಸ್ಥೆ ಮಾಡ್ತಾ ಇಲ್ಲ ಅನ್ನೋದು ಆ ರೈತರು ಆರೋಪ ಆಗಿದೆ ಮೇಡಮ್.
ಸುಮಾರು ಎಷ್ಟು ದಿನಗಳಿಂದ ಸರ್ ಈ ಸಮಸ್ಯೆ?
ಅದು ಮೇಡಮ್ ಒಂದು ಆರು ತಿಂಗಳಿಂದ ಕಂಬಳತ್ತಿ ಗ್ರಾಮದಲ್ಲಿ ನೀರೇ ಇರ್ಲಿಲ್ಲ. ಮಳೆಗಾಲದಲ್ಲಿ ಮಳೆ ಬಂದ್ಬಿಟ್ಟು ನೀರು ಹೆಂಗೋ ಅದು ಶೇಖರಣೆ ಆಗ್ತಾ ಇತ್ತು, ಅದನ್ನ ರೈತರು ಜನವಾರಗಳು ಯೂಸ್ ಮಾಡ್ತಾ ಇದ್ರು. ಬಟ್ ಬೇಸಿಗೆ ಬಂದ ತಕ್ಷಣ ಅದು ಆ ಪ್ರಾರಂಭ ಆಗಿದೆ ಮೇಡಮ್ ನೀರಿನ ಆಕಾರ.
ಇದು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ನೀವು?
ಅಧಿಕಾರಿಗಳ ಗಮನಕ್ಕೆ ತಂದ್ರು ಬೇಜ್ಬಾರ್ತಿರುತ್ತಾರಂತೆ. ಅಲ್ಲಿ ಇರಂತ ಪೀಡಿಯೋಗಳು ಏನ್ ಮುತುವರ್ಜಿ ವಹಿಸಿ ಏನು ರೈತರು ಹೇಳಿದಾರ ಅದನ್ನ ಕೆಲಸ ಮಾಡ್ಲಾರ್ದಕ್ಕೇನೆ ಅವತ್ತು ನಾವು ಕಂಬಳತ್ತಿ ಗ್ರಾಮದಲ್ಲಿ ರೈತರ ಜೊತೆಗೂಡಿ ಪ್ರತಿಭಟನೆ ಕುಂತ್ಕೊಂಡಿದೀವಿ ಮೇಡಮ್. ಅವರು ಮೇಲಧಿಕಾರಿಗಳು ಅಷ್ಟೇ ಇದಾರ, ಕೆಳಧಿಕಾರಿಗಳು ಅಷ್ಟೇ ಇದಾರ. ಅವ್ರ ನಿರ್ಲಕ್ಷ್ಯತನದಿಂದನೇ ಈ ರೀತಿ ನೀರು ಇರ್ಲಾರ್ದಂತ ಪರಿಸ್ಥಿತಿ ಪ್ರತಿಯೊಂದು ಬೆಳವಣಿಗೆ ಗ್ರಾಮದಲ್ಲಿ ಅಲ್ಲ ಮೇಡಮ್, ಎಲ್ಲಾ ಗ್ರಾಮದಲ್ಲೂ ನೀರಿನ ಸಮಸ್ಯೆ ಇದೆ. ಬಟ್ ಅಲ್ಲಿರತಕ್ಕಂತ ಪೀಡಿಯೋಗಳು ಇವು ಇವುಗಳು ಅಲ್ಲಿ ಹೋಗಿ ಏನು ಸ್ಥಳಕ್ಕ ಏನು ವಾಸ್ತವ ಸ್ಥಿತಿಯನ್ನೇ ಮನವರಿಕೆ ಮಾಡ್ಕೊಳ್ಳೋದನ್ನ ಅವ್ರು ಮರ್ತು ಹೋಗಿದಾರೆ ಮೇನ್.
ಏನು ಅವ್ರ ಕೆಲಸ ಕಾರ್ಯವ್ಯಾಪ್ತಿನ ಕೆಲಸನೇ ಮರೆತು ಹೋಗಿದಾರೆ. ಹಳ್ಳಿಗಳಲ್ಲಿ ಹೋಗಿ ಪಿಡಿಒಗಳು ಸರಿಯಾಗಿ ಗ್ರಾಮ ಪಂಚಾಯತಿಗಳಿಗೆ ಹೋಗ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಇವ್ರಿಗೆ ಗೊತ್ತಿಲ್ಲ. ಅಲ್ಲಿ ಯಾರಾದ್ರೂ ಸಮಸ್ಯೆಗಳು, ರೈತರು ಏನಾದ್ರು ಹೋರಾಟಗಾರ ಸಮಸ್ಯೆಗಳು ಹೇಳಿದ್ರೆ ಅಲ್ಲಿರ್ತಕ್ಕಂಥ ತಾಲೂಕಿರ್ತಕ್ಕಂಥ ಇವುಗಳು ಸ್ಪಂದನೆ ಮಾಡ್ತಾ ಇಲ್ಲ. ಹಾಗಾಗಿ ನೀರಿನ ಆಕಾರ, ನೀರಿನ ಕೊರತೆ ಅನುಭವಿಸುವಂತ ಪರಿಸ್ಥಿತಿ ಮಾನ್ವಿ ತಾಲೂಕಿಗೆ ಬಂದು ಒದಗಿದೆ ಮೇಡಮ್.
ನೀವು ಕಚೇರಿಗೆ ಹೋಗಿ ಸಮಸ್ಯೆ ಹೇಳ್ಕೊಂಡಾಗ ಅಧಿಕಾರಿಗಳು ಯಾವ ರೀತಿ ಪ್ರತಿಕ್ರಿಯೆ ನೀಡಿದ್ದಾರೆ?
ಮೇಡಮ್, ಅವರು ಮಾಡ್ತೀವಂತಾರ, ಇವರು ಇಲ್ಲಿರ್ತಕ್ಕಂತ ಏನು ನೀರಿನ ಏನು ಆ ಯೋಜನೆಯನ್ನ ಸದುಪಯೋಗ ಮಾಡಿಸಂತ ಕರ್ತವ್ಯ ಏನು ಪಿ ಡಿ ಒಗಳಿಗೆ ಇರ್ತದ, ಆ ಪಿ ಡಿ ಒಗಳು ಗ್ರಾಮ ಪಂಚಾಯತಿಗಳಿಗೆ ಸರಿಯಾಗಿ ಗ್ರಾಮ ಪಂಚಾಯತಿಗಳಿಗೆ ಬರೋದಿಲ್ಲ. ಗ್ರಾಮ ಪಂಚಾಯತಿಗೆ ಬಂದ್ರು ಯಾವಾಗೋ ಒಂದು ವಾರಕ್ಕೊಂದ್ಸಲ ಹದಿನೈದು ಒಂದ್ಸಲ ಬಂದ್ರು, ಯಾರಾದ್ರೂ ಹಿಂಗೆ ಸಮಸ್ಯೆ ಇದೆ ಅಂತ ಹೇಳಿದ್ರು ಅದನ್ನ ಒಂದ್ ತಿಂಗಳ ಎರಡು ತಿಂಗಳ ಮುಂದೂಡ್ತಾರ. ನಾವು ಯುವ ಯುವಗಳಿಗೆ ಹೇಳಿ ಅಲ್ಲಿಂದ ಕೆಲಸ ಮಾಡತ್ರಿಗೆ ಬೇಸಿಗೆ ಮುಗ್ತ ಮುಗಿದು ಹೋಗ್ತದ ಮೇಡಮ್. ಇಂತ ಯಾರು ಅದು ನಿರ್ಲಕ್ಷ್ಯ ಏನಂತಂದ್ರೆ, ಮೊದಲು ಇಲ್ಲಿ ಮಾನ್ವಿ ತಾಲೂಕಂತ ಪಿ ಡಿ ಒಗಳು ಆಯಾ ಗ್ರಾಮ ಪಂಚಾಯತಿಗಳಿಗೆ ದಿನನಿತ್ಯ ಭೇಟಿ ಕೊಡಬೇಕು, ಭೇಟಿ ನೀಡಬೇಕು. ಅಲ್ಲಿ ಹಂಗಾದಾಗ ಮಾತ್ರ ಆ ಗ್ರಾಮದ ರೈತರ ಏನು ನೀರಿನ ಕೊರತೆ ಏನಾದ ಅದು ಅವ್ರ ಗಮನಕ್ಕೆ ಬರ್ತದ. ಇಲ್ಲಿ ನಾವು ಆರೋಪ ಮಾಡೋದನ್ ಮುಂಚೆನೆ ಅಲ್ಲಿ ಇನ್ನೆಲ್ಲಿ ನೀರಿಲ್ಲ ಅದನ್ನ ಹೋಗಿ ಅವ್ರು ಮನವರಿಕೆ ಮಾಡ್ಬೇಕಾಗಿತ್ತು. ಅವ್ರ ಕೆಲಸನ ನಾವು ಹೋಗಿ ಹೇಳಂಗಾಗಿದೆ ಮೇಡಮ್ ಇಲ್ಲಿ ಮಾನ್ವಿ ತಾಲೂಕಲ್ಲಿ. ಹಂಗಾಗಿ ಇಲ್ಲಿರ್ತಕ್ಕಂತ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪಿ ಡಿ ಒಗಳು ಬೇಜವಾಬ್ದಾರತನದಿಂದನೇ ನಾವು ಮಾನ್ವಿ ತಾಲೂಕಿನಲ್ಲಿ ನೀರಿನ ಸಮಸ್ಯೆ ಎದುರಿಸ್ತಾ ಇದೀವಿ.
ಎಸ್ ಬಸವರಾಜ್, ನಾವು ಇದನ್ನ ಅಧಿಕಾರಿಗಳ ಗಮನಕ್ಕೆ ತರಕ್ಕೆ ಪ್ರಯತ್ನ ಪಡ್ತೀವಿ. ನೀವು ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ ಬಸವರಾಜ್.
ಹ್ಮ್.
ಎಸ್, ಏನು ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಎದುರಾಗಿದೆ. ಆದ್ರೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಸಹ ಅಧಿಕಾರಿಗಳ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಈಗಾಗ್ಲೇ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಯಾಕೆಂದ್ರೆ ಬೇಸಿಗೆ ಇರೋದ್ರಿಂದ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬಂದೇ ಬರುತ್ತೆ. ಆದ್ರೆ ಅಲ್ಲಿನ ಅಧಿಕಾರಿಗಳು ಆ ಸ್ಥಳಕ್ಕೆ ಭೇಟಿ ನೀಡಿ ಆ ಜಿಲ್ಲೆಯಲ್ಲಿ ಏನೇನ್ ಸಮಸ್ಯೆ ಇದೆ ಅದನ್ನ ತಿಳ್ಕೊಂಡು ಅದನ್ನ ಪರಿಹರಿಸಬೇಕಾಗಿರೋದು ಅಲ್ಲಿನ ಪಿ ಡಿ ಒ ಮತ್ತು ಇಒಗಳ ಕಾರ್ಯ. ಆದ್ರೆ ಅದ್ರಲ್ಲಿ ಯಾವುದೇ ರೀತಿ ಅವರು ಭಾಗಿಯಾಗದೆ ಸಮಸ್ಯೆಗಳನ್ನ ನೋಡಿದ್ರು ಕಣ್ಮುಚ್ಕೊಂಡಿರೋದು ಅಧಿಕಾರಿಗಳ ತಪ್ಪು ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಇನ್ನು ಅಧಿಕಾರಿಗಳಿಗೆ ಸಮಸ್ಯೆ ತಿಳಿದ್ರೂ ಸಹ ಸ್ಥಳಕ್ಕೆ ಭೇಟಿ ನೀಡದೇ ಇರೋದು ಇದು ಅಧಿಕಾರಿಗಳ ವಿಫಲವನ್ನು ತೋರ್ಸ್ ಅಧಿಕಾರಿಗಳ ಕಾರ್ಯದ ವಿಫಲವನ್ನು ತೋರಿಸ್ತದೆ.
ಒಂದು ಎರಡು ಗುಂಟೆ ಅಲ್ಲಿ ನನ್ನ ಅಂಗಡಿಯಾಗ ಇರ್ತದೆ.
ಎಸ್, ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬಂದಿದ್ದು, ಇದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ಮಾನ್ವಿ ತಾಲೂಕಿನ ರೈತ ಹೋರಾಟಗಾರ್ತಿಯಾದ ಅನಿತಾ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಅನಿತಾ, ಏನು ಇವಾಗ ಮಾನ್ವಿ ತಾಲೂಕಿನಲ್ಲಿ ಈಗಾಗಲೇ ತುಂಬಾ ಸಮಸ್ಯೆ ಇತ್ತು, ಆದ್ರೆ ಇವಾಗ ಪ್ರಸ್ತುತವಾಗಿ ಬೇಸಿಗೆ ಇರೋದ್ರಿಂದ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬಂದಿದೆ. ಇದ್ರ ಕುರಿತು ಇನ್ನೂ ಹೆಚ್ಚಿನ ಏನಿದೆ, ಇದು ಯಾವಾಗಿಂದ ಕಂಡು ಬಂದಿದೆ, ಇದು ಅಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ ಬಂದಿಲ್ವಾ?
ಆ, ನಮಸ್ತೆ ಮೇಡಮ್, ನಾನು ಅನಿತಾ ನವಲ್ಕಲ ಅಂತ ಹೇಳಿ. ಇತ್ತೀಚೆಗೆ ಇನ್ನೇನು ಬಿರು ಬೇಸಿಗೆ ಚಾಲುವಾಗಿದೆ. ಈಗಾಗಲೇ ನಮ್ಗೆ ನಮ್ಮ ರಾಯಚೂರು ಜಿಲ್ಲೆ ಎರಡೆರಡು ನದಿ ಇಟ್ಕೊಂಡಿದೀವಿ, ಒಂದು ಕೃಷ್ಣ ಒಂದು ತುಂಗಭದ್ರಾ ಅಂದ್ರೂ ಕೂಡ ನಾವು ಎಂತ ದುರದೃಷ್ಟ ಅಂದ್ರೆ ಕನಿಷ್ಠ ಕುಡಿಯೋ ನೀರು ನೀರಿಗಾಗಿ ಪರದಾಡಂತ ಪರಿಸ್ಥಿತಿ. ಈಗಾಗಲೇ ಅಂತರ್ಜಲ ಎಲ್ಲಾ ಕಡೆ ಎಲ್ಲಾ ತಾಲೂಕಲ್ಲಿ ಅಂತರ್ಜಲ ಕುಸಿತದಿಂದ ಇವತ್ತು ಜನ ಜಾನುವಾರ ನೀರಿಗಾಗಿ ಜೀವ ಜಲಕ್ಕಾಗಿ ಪರದಾಡಂತ ಪರಿಸ್ಥಿತಿ ಹೇಳ್ತಿರೋದು. ಇತ್ತೀಚೆಗೆ ನನಗೆ ನಿಮ್ಗೆ ಸಹಜವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಒಂದು ವಾರದಿಂದ ದೊಡ್ಡ ಮಟ್ಟದಲ್ಲಿ ಕಂಬಳತ್ತಿ ಅನ್ನೋ ಗ್ರಾಮದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಅಲ್ಲಿ ಆಗಿನ ಸಮಸ್ಯೆ ಇಷ್ಟೇ, ಅಲ್ಲಿ ಮೂರು ವರ್ಷದಿಂದ ಹತ್ರದಲ್ಲಿ ಒಂದು ರಾಜಲ್ ಬಂಡ ಹತ್ರ ಇನ್ನೇನೋ ಒಂದು ತುಂಗಭದ್ರಾ ನದಿ ಇದ್ರು ಕೂಡ ಈ ಅಂತ ಈ ಅಂತರ್ಜಲ ಕುಸಿದು ಮತ್ತೆ ಅಲ್ಲಿರೋ ಸಮಸ್ಯೆ ಹೇಳ್ತಿರೋದು ಮೂರು ವರ್ಷದಿಂದ ನೀರಿಗಾಗಿ ಪರದಾಟ ಯಾವ ರೀತಿ ಇದೆ ಅಂದ್ರೆ ಒಂದೇ ಬೋರ್ವೆಲ್ ಬೋರ್ವೆಲ್ ನೂರ ಎಂಬತ್ತಕ್ಕಿಂತ ಹೆಚ್ಚಿನ ಮನೆ ಇದಾವೆ ಅಲ್ಲಿ. ಆದ್ರೆ ಅಲ್ಲಿ ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆವರೆಗೂ ಕೂಡ ಕರೆಂಟ್ ಇದ್ರೆ ನೀರು, ಇಲ್ಲಾಂದ್ರೆ ಅದನ್ನೂ ಇಲ್ಲ. ಒಂದ್ ಕಡೆ ಒಂದ್ ಪಾಯಿಂಟ್ ಅಲ್ಲಿ ಮಾತ್ರ ನೀರ್ ಇರೋದಲ್ಲಿ ಅಲ್ಲಿ ಇಡೀ ಊರಿನ ಜನ ಹೋಗಿ ಅಲ್ಲಿ ನಾನು ನನಗೆ ನೀರು ನಿನಗ್ ನೀರು ಅಂತ ಬಂಡಿ ತಗೊಂಡು ಹೋಗ್ಬಿಟ್ಟು ಕೊಡತ ಕೊಡದಲ್ಲಿ ನೀರು ತಗೊಂಡಂತ ಪರಿಸ್ಥಿತಿ. ಇತ್ತೀಚೆಗೆ ಜಾತ್ರೆ ಆಯ್ತಂತ ಅಲ್ಲಿ ಪಾಪ ಅಲ್ಲಿ ಪರಿಸ್ಥಿತಿ ಇರ್ತಾರೆ ಜನ. ಜಾತ್ರೆಯಲ್ಲಿ ಮನೆಗ್ ಬಂದು ಬಾಂಧವರು ಬಂದ್ರು ಕೂಡ ಒಂದು ಬಕೆಟ್ ಅಲ್ಲಿ ಮಕ್ಕಳಿಗೆ ಮೂರ್ ಮೂರ್ ಜನಕ್ಕೆ ಸ್ನಾನ ಮಾಡಿಸುವಂತ ಪರಿಸ್ಥಿತಿ ಇವತ್ತಿನ ದಿನ. ಇನ್ನು ಕುಡಿಯೋ ನೀರಿಗೆ ಪಕ್ಕದ ಊರಿಗೆ ಹೋಗಿ ನೀರ್ ತರ್ಬೇಕು ಅಂತ ಪರಿಸ್ಥಿತಿ. ಈ ಈ ವಿಚಾರವಾಗಿ ಅಲ್ಲಿರೋ ಶಾಸಕರು ಇರ್ಬೋದು, ಅದನ್ನ ಅಧಿಕಾರಿಗಳು ಇರ್ಬೋದು, ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಇರ್ಬೋದು, ಯಾವುದೇ ಕ್ರಮ ತಗೊಂತಾ ಇಲ್ಲ. ಇನ್ನು ಇತ್ತೀಚೆಗೆ ಆ ಹತ್ತನೇ ಕ್ಲಾಸ್ ಎಕ್ಸಾಮ್ ಕೂಡ ನಡೆದು, S S L C exam ಎಲ್ಲರಿಗೂ ಗೊತ್ತಿದೆ, S S L C exam ನಡೆದು ಆ ಟೈಮಲ್ಲೂ ಕೂಡ ಅಲ್ಲಿನ ವಿದ್ಯಾರ್ಥಿಗಳು ಎಂತ ಪರಿಸ್ಥಿತಿ ಅಂದ್ರೆ ಆ ರಾತ್ರಿ ಎಲ್ಲ ನೀರ್ ತಂದಾಕ್ಬಿಟ್ಟು ಬೆಳಗ್ಗೆ ಬಸ್ ವ್ಯವಸ್ಥೆ ಸಹಿತ ಇರ್ಲಾರ್ದೆ ನಾವು ಮೂರ್ ಮೂರ್ ಕಿಲೋಮೀಟರ್ ನಡ್ಕೊಂಡು ಹೋಗಿ ಬೇರೆ ಬಸ್ಸಿಗೆ ಅಥವಾ ಬೇರೆ ಗಾಡಿ ಮೇಲೆ ಹೋಗಿ ಎಕ್ಸಾಮ್ ಬರೆಯಂತ ಪರಿಸ್ಥಿತಿ. ಇವತ್ತಿನ ದಿನ ರಿಸಲ್ಟ್ ನೀವೇ ನೋಡ್ತೀರಿ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿ. ಇವತ್ತು ಇಂತ ಇಂಥ ಪರಿಸ್ಥಿತಿ ವಿದ್ಯಾರ್ಥಿಗಳು ಏನ್ ಓದ್ಬೇಕು? ಇನ್ನು ಹೆಣ್ಣು ಮಕ್ಕಳು ಎಂತ ಪರಿಸ್ಥಿತಿ ಹೇಳಬಾರ್ದು. ಈ ಪರಿಸ್ಥಿತಿ ನೀರ ನೀರಿಂದು ಅಲ್ಲಿ ದುಷ್ ಎಷ್ಟು ದುಶ್ಚನೆ ಅಂದ್ರೆ ಆ ಪಿ ಡಿ ಒಗೆ ಮತ್ತು ಇ ಒಗಳಿಗೆ ಖುದ್ದಾಗಿ ರಾತ್ರಿ ರಾತ್ರಿ ಹೋರಾಟ ಮಾಡಿದ್ರು ಕೂಡ ನೀರ್ ಕೊಡ್ತೀವಿ ಅಂತಾರ, ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ. ಜೆ ಜೆ ಎಂ ಸ್ಕೀಮ್ ಅಂತ ಹೇಳಿ ಆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಜೆ ಜೆ ಎಂ ಸ್ಕೀಮ್ ನಿಮ್ಗೆ ಗೊತ್ತೇ ಇದೆ. ನಲವತ್ತೈದು ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ರು ಕೂಡ ಮೂರು ವರ್ಷ ಆದ್ರೂ ಕೂಡ ಇವತ್ತಿಗೂ ಕೂಡ ಒಂದು ಹನಿ ನೀರು ಆ ನಳಗಳು ಮನೆ ಮನೆಗೂ ನಳ ಕೊಟ್ರು ಕೂಡ ಒಂದು ಹನಿ ನೀರು ಹೋಗಿಲ್ಲ. ಪ್ರತಿಯೊಬ್ಬರು ಪಾಪ ಹೆಣ್ಮಕ್ಳು ಇರ್ತಾರೆ, ವಯಸ್ಸಾದ ಹೆಣ್ಮಕ್ಳು ಇರ್ತಾರ, ಅಮ್ಮ ನಮ್ ಪರಿಸ್ಥಿತಿ ಹೇಳ್ಬಾರ್ದು, ಇಲ್ಲಿಗೆ ಹೆಣ್ಣು ಕೊಡಕ್ ಹಿಂದೆ ಮುಂದೆ ನೋಡ್ತಾರ, ನೀರಿಲ್ಲಾರ್ದಂತ ಪರಿಸ್ಥಿತಿ. ಬಂದಂತ ಹೆಣ್ಮಕ್ಳು ನಾವ್ ಇಲ್ಲಿ ಇರೋದಿಲ್ಲ ಅಂತ ಊರ್ ಬಿಟ್ಟು ಹೋಗಿದ್ದು ಇತಿಹಾಸ ಅದ ಇವತ್ತಿನ ದಿನ. ನಾವೇನೋ ನಮ್ಮ ಹಣೆ ಬರಕ ಮುದೇರಿಂದ ವಯಸ್ಸಿಂದ ಹಿಡಿದು ಈ ಮುದೇ ವಯಸ್ಸುವರೆಗೂ ಇಲ್ಲಿ ನೀರಿನ ಪರಿಸ್ಥಿತಿ ಇವತ್ತು ಕೂಡ ಬದಲಾವಣೆ ಆಗಿಲ್ಲ. ಅಧಿಕಾರಿಗಳಿಗೆ ಹೋಗಿ ಖುದ್ದಾಗಿ ಕೇಳಿದ್ರು ಕೂಡ ನಾವೇನ್ ಮಾಡೋಣ, ಅಲ್ಲಿಂದ ಬರ್ಬೇಕು ಇಲ್ಲಿಂದ ಬರ್ಬೇಕಂತ ಹೇಳ್ತಾರಂತೆ. ಬಹುಗ್ರಾಮ ನೀರಿನ ಯೋಜನೆ ಅಂತ ಹೇಳಿ ಕೆರೆ ಕೂಡ ನಿರ್ಮಾಣ ಆಗಿದೆ ಅಲ್ಲಿ. ಆ ಊರು ಅಲ್ಲಿ ಊರು ಹೆಸರು ನೆನಪಿಲ್ಲ ಮೇಡಮ್, ಅಲ್ಲಿ ದೊಡ್ಡ ಮಟ್ಟದ ಕೆರೆ ನಿರ್ಮಾಣ ಆದ್ರೂ ಕೂಡ ಅಲ್ಲಿಂದ ಒಂದು ಹನಿ ನೀರು ಕೂಡ ಗ್ರಾಮಗಳಿಗೆ ನೀರಿನ ವ್ಯವಸ್ಥೆ ಇಲ್ಲ. ಇದು ಒಂದು ಹನಿ ನೀರಿನ ಸಮಸ್ಯೆ ಅಲ್ಲ ಮೇಡಮ್, ಬಹಳಷ್ಟು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬಹಳಷ್ಟು ಜನದ ಇವತ್ತು ಆ ವಿಡಿಯೋ ನೋಡಿ, ಅವತ್ತಿನ ಲೈವ್ ನೋಡಿ ಬಹಳಷ್ಟು ಜನ ಫೋನ್ ಮಾಡಿ ಹೇಳ್ತಾರೆ. ದೇವದುರ್ಗ ತಾಲೂಕಲ್ಲಿ ಹೇಳ್ತಾರೆ ನಮ್ಮ ನೀರಿಲ್ಲ, ನಿಮ್ಮ ಇಲ್ಲಿ ಸಿರವಾರ ತಾಲೂಕಲ್ಲಿ ಹೇಳ್ತಾರೆ, ಮಾನ್ವಿ ತಾಲೂಕಲ್ಲಿ ಹೇಳ್ತಾರೆ, ಇನ್ನು ರಾಯಚೂರು ತಾಲೂಕಲ್ಲಿ ಹೇಳ್ತಾರೆ. ಇಡೀ ರಾಯಚೂರು ಜಿಲ್ಲಾದ್ಯಂತ ಈ ನೀರಿನ ಸಮಸ್ಯೆ, ನೀರಿನ ಹಾಹಾಕಾರ ಇವತ್ತು ತಪ್ಪಿಲ್ಲ ಅನ್ನೋದು ನಮ್ಗೆ ದೊಡ್ಡ ದೊಡ್ಡ ಮಟ್ಟದ ನೋವು ಕಾಡ್ತಾ ಇದೆ. ಎಂತ ಹೋರಾಟ ಮಾಡಿದ್ರು ಕೂಡ ಇದು ಶಾಶ್ವತ ಪರಿಹಾರ ಅನ್ನೋದು ಇವತ್ತಿನ ದಿನ ಹೇಳ್ತೀನಲ್ಲ, ಯಾವ ನಾಯಕರಿಂದ ಕೊಡಕ್ ಸಾಧ್ಯ ಇಲ್ಲ. ಇದು ವಿರುದ್ಧ ನಿಲ್ಬೇಕಂದ್ರೆ ಜನಸಾಮಾನ್ಯರು ನಿಲ್ಬೇಕು, ಎದ್ದು ನಿಂತಾಗ ಮಾತ್ರ ಇವ್ರು ಬಿಡಕ್ ಸಾಧ್ಯ. ನಮ್ಗೆ ಮೂಲಭೂತ ಸೌಕರ್ಯಗಳು ಏನ್ ಮೂಲ ಮೊದಲನೇದಾಗಿ ಊಟ ಇಲ್ಕರ ಇರ್ಬೋದು ಮೇಡಮ್. ನಾವು ಇವತ್ತಿನ ದಿನ ಕುಡಿಯೋ ನೀರಿನ ಇವತ್ತು ಜೀವಜಲ ಅಂತ ಹೇಳ್ತೀವಿ. ಜೀವಜಲ ಇರ್ಲಾರ್ದ ಯಾರು ಒಂದು ಪ್ರಾಣಿನೂ ಬದುಕಕ್ ಸಾಧ್ಯ ಇಲ್ಲ, ಒಂದು ಪಕ್ಷಿನೂ ಬದುಕಕ್ ಸಾಧ್ಯ ಇಲ್ಲ. ಇನ್ನು ನಮ್ಮ ರಾಯಚೂರು ಜಿಲ್ಲೆ ಅನ್ನೋದು ಬಿರು ಬೇಸಿಗೆ ಅನ್ನೋದು ಯಾವಾಗ್ಲೂ ನಾಲ್ಕು ತಿಂಗಳಿಗೆಲ್ಲ ಹನ್ನೆರಡು ತಿಂಗಳು ಕೂಡ ಸಂಪೂರ್ಣ ಬಿಸಿಲಿಂದ ಕೂಡಿದಂತ ರಾಯಚೂರು ಬಿಸಿಲ ನಾಡಂತಾನೆ ಹೊತ್ಕೊಂಡಿ ಪಟ್ಟ. ಇನ್ನು ಈ ನಾಲ್ಕು ತಿಂಗಳ ಹಣೆ ಬರ ಹೇಳ್ಬೇಕ ನಮ್ದು. ಇವತ್ತು ಮಕ್ಕಳು ಡಿಹೈಡ್ರೇಷನ್ ಆಗಿ ಏನೋ ಹೆಚ್ಚು ಕಡಿಮೆ ಆಗೋದು ಕಣ್ಣಾರೆ ಕಂಡ್ರು ಕೂಡ ಇವತ್ತಿನ ಅಧಿಕಾರಿಗಳು ಸರಿಯಾದ ವ್ಯವಸ್ಥೆ ಇವತ್ತಿಗೂ ಅಂತ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರು ಕೂಡ ಇವತ್ತಿಗೂ ಕೂಡ ಸರಿಯಾಗಿ ನೀರ್ ಬರ್ತಾ ಇಲ್ಲ ಅಂತ ಪ್ರತಿನಿತ್ಯ ಗ್ರಾಮಸ್ಥರು ಫೋನ್ ಮಾಡಿ ಹೇಳ್ತಾರೆ ಮೇಡಮ್. ಈ ಪರಿಸ್ಥಿತಿ ಪ್ರತಿ ಹಳ್ಳಿಯಲ್ಲಿ ಇದಾವ. ಇದಕ್ಕೆ ಪರಿಹಾರ ನಮ್ಮ ಜಿಲ್ಲಾದ್ಯಂತ ಇರುವಂತ ಪ್ರತಿಯೊಬ್ಬ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು ಮತ್ತು ಡಿ ಸಿ ಮತ್ತು ಇದು ಮತ್ತೆ ಇ ಒ ಸಿ ಒ ಅವರೆಲ್ಲ ಗಮನಕ್ಕೆ ತಗೊಂಡು ವಿಶೇಷವಾಗಿ ನೀರಿಗಾಗಿ ಪರದಾಡಲಾರ್ದಂಗೆ ವ್ಯವಸ್ಥೆ ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗ್ತದೆ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ ಮೇಡಮ್.
ಎಸ್ ಅನಿತಾ, ನಾವು ಈ ಸಮಸ್ಯೆನ ಅಧಿಕಾರಿಗಳ ಗಮನಕ್ಕೆ ತಂದು ಇದಕ್ಕೆ ಪರಿಹಾರ ಕೊಡ್ಸಕ್ ಪ್ರಯತ್ನ ಪಡ್ತೀವಿ. ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ ಅನಿತಾ ಅವರೇ. ಎಸ್, ನಾವೇನ್ ನೋಡ್ತಾ ಇದೀವಿ, ಮಾನ್ವಿ ತಾಲೂಕಿನಲ್ಲಿ ನೀರಿನ ಸಮಸ್ಯೆ ಅಷ್ಟೇ ಅಲ್ಲ, ಇನ್ನು ಸಾಕಷ್ಟು ಸಮಸ್ಯೆಗಳಿದೆ. ಆದ್ರೆ ಅಧಿಕಾರಿಗಳು ಇಷ್ಟೆಲ್ಲಾ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಅವ್ರ ಗಮನ ಹರಿಸಿ ಅದ್ ಅವರ ಸಮಸ್ಯೆಗೆ ಪರಿಹಾರ ಕೊಡ್ಬೇಕು ಅಂತ ಈಡನ್ಸ್ ನ್ಯೂಸ್ ವತಿಯಿಂದ ಮನವಿ ಮಾಡ್ಕೋತಿದೀವಿ.
ಅಂತ ಮುಂದೆ ಹೇಳ್ತೀನಿ ಅಂತ ಹೇಳ್ತಾರೆ.
ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆಗಿ ಇವತ್ತು ಏನು ಗುತ್ತಿಗೆದಾರರು ಹೇಳಿದ್ರು, ಅವತ್ತಿನ ಕೆಂಪಯ್ಯ ಹೆಸರು ಹೇಳ್ಕೊಂಡು ಇವರೆಲ್ಲ ಬಹಳಷ್ಟು ಗದ್ದಲ ಹಾಕುವಂತ ಕೆಲಸ ಮಾಡಿದ್ರು.
ನಮ್ಮ ಹೆಸರು ಕೆ ವೈ ಬಸವರಾಜ್ ನಾಯಕ್ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರು.
ಹ್ಮ್ ಸರ್, ಏನು ಸಮಸ್ಯೆ ಏನಾಗಿದೆ?
ಏನು ಮಾನ್ವಿ ತಾಲೂಕಿನಲ್ಲಿ ಈಗ ತಾನೇ ಬೇಸಿಗೆ ಪ್ರಾರಂಭ ಆಗ್ತಾ ಇದೆ.
ಹ್ಮ್
ಅಂದರೆ ಕುಡಿಯುವ ನೀರಿನ ವ್ಯವಸ್ಥೆ ಏನು ಇಲ್ಲಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಬೇಕು.
ಹ್ಮ್
ಈ ಮೊನ್ನೆ ತಾನೇ ನಾವು ಮಾನ್ವಿ ತಾಲೂಕಿನ ಕಂಬಳತ್ತಿ ಗ್ರಾಮದಲ್ಲಿ ಏನು ನೀರಿಲ್ಲದೆ, ಕುಡಿಯೋಕ್ಕೆ ನೀರಿಲ್ಲದೆ ಜನವಾರುಗಳು ಮನುಷ್ಯರು ಭಾಳ ಕಷ್ಟವನ್ನು ಅನಸ್ ಅನುಭವಿಸ್ತಾ ಇದ್ರು.
ಹ್ಮ್
ಆದರೆ ಇದುವರೆಗೆ ಇಲ್ಲಿ ಅಲ್ಲಿರ್ತಕ್ಕಂಥ ಪಿ ಡಿ ಒಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಮಾನ್ವಿ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನು ಹಳ್ಳಿಗಳಲ್ಲಿರತಕ್ಕಂಥ ಕುಡಿಯುವ ನೀರಿನ ಬಗ್ಗೆ
ರೈತರಿಗೆ ರೈತರು ಅಲ್ಲಿ ಇರತಕ್ಕಂಥ ಜನವಾರಗಳ ಬಗ್ಗೆ ಅಸಡ್ ಅಸಡ್ಡೆ ಭಾವನೆಯನ್ನ ತೋರ್ತಾ ಇದ್ದಾರೆ.
ಹ್ಮ್.
ಹಾಗಾಗಿ ಏನು ಈಗ ಪ್ರಾರಂಭ ಆಗ್ತಾ ಇದೆ ಈಗ ಬೇಸಿಗೆ, ತಕ್ಷಣ ಇವರು ಸಂಬಂಧಪಟ್ಟ ಹಳ್ಳಿಗಳಲ್ಲಿ ಏನು ಪಿ ಡಿ ಒ ಮುಖಾಂತರ ಎಲ್ಲಿ ಎಲ್ಲಿ ಕುಡಿಯ ನೀರಿಗೆ ಹಾಕಾರ ಇದೆ ಅಲ್ಲಿ ತಕ್ಷಣ ನೀರು ಒದಗಿಸುವಂತ ಕಾರ್ಯಕ್ರಮ ಆಗಬೇಕು.
ಅಲ್ಲ ಸರ್, ಇದಕ್ಕೆಲ್ಲ ಹೊಣೆ ಯಾರು ಸರ್? ಎಕ್ಸಿಕ್ಯೂಟಿವ್ ಆಫೀಸರ್ ಯಾರು?
ಇದಕ್ಕೆಲ್ಲ ಇದಕ್ಕೆಲ್ಲ ಈಗ ಏನಂತಂದ್ರೆ ಒಂದು ವಾರದಿಂದನೇ ಮಾನ್ಯ ಸಚಿವರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಶಾಸಕರಾಗಿರ್ಬೋದು, ಏನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕರೆದು ಏ ಸಭೆ ಮಾಡಿ ಏ ಮಾನ್ವಿ ಆ ಕಾರ್ಯನಿರ್ವಾಹಕ ಅಧಿಕಾರಿ ಖಾಲಿದ್ ಅಹ್ಮ ಅಹಮದ್ ಅವರ ನೇತೃತ್ವದಲ್ಲಿ ಏನು ಕರೆದು ಏನು ಮಾನ್ವಿ ತಾಲೂಕಿನಲ್ಲಿ ಯಾವುದೇ ರೀತಿಯಿಂದ ಕುಡಿಯ ನೀರಿನ ಸಮಸ್ಯೆ ಆಗಬಾರ್ದು ಅನ್ನೋದನ್ನ ಅವರಿಗೆ ಮನವರಿಕೆ ಮಾಡಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಹ್ಮ್. ಯಾರು ಸರ್ ಅವರು? ಹ್ಮ್. ಹ್ಮ್.
ಆ ಏನು ನೀರಿನ ಹಾಕಾರ ಆದ್ರೆ ಅದನ್ನ ಸಹಿಸ್ಕೊಳ್ಳೋದಿಲ್ಲ ಅಂತೇಳಿ ಹೇಳಿದಾರೆ. ಹಾಗಾದ್ರೂ ಇವತ್ತು ಒಂದೆರಡು ದಿನದಿಂದ ಕಂಬಳೆತ್ತಿ ಗ್ರಾಮದಲ್ಲಿ ಏನು ಕುಡಿಯ ನೀರಿಗೆ ಕುಡಿಯ ನೀರು ಇಲ್ದೇನೆ ರೈತರು ಜನವಾರುಗಳು ಏನು ಕಷ್ಟ ಅನುಭವಿಸ್ತಾ ಇದಾರ. ಅವರು ನಾವು ರೈತ ಸಂಘಟನೆಯವರು ರೈತರು ಹೋಗಿ ಅವರಿಗೆ ದೂರು ನೀಡಿದ್ರು ಅವರು ಆ ನೀರಿನ ಬಗ್ಗೆ ಅಸಡ್ಡೆ ಒಂದು ತೋರ್ತಾ ಇದಾರೆ ಅಂತಂದ್ರೆ ಮಾನ್ವಿ ತಾಲೂಕಿನ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಕುಡಿಯ ನೀರಿಗೆ ಬಹಳ ಹಾಕಾರ ಆಗ್ತದ. ಅವರು ಕೆಲಸ ಮಾಡೋದಿತ್ತಾದ್ರೆ ಸರಿಯಾಗಿ ಅವರು ಏನು ನೀರಿನ ಬಗ್ಗೆ ಸರಿಯಾಗಿ ಏನು ನೀರು ಒದಗಿಸಿ ಅವರು ಕೆಲಸ ಮಾಡಬೇಕು. ಇಲ್ಲದೆ ಇದ್ರೆ ಅವರಿಂದ ನಮ್ಮ ತಾಲೂಕಿಗೆ ಏನು ಪ್ರಯೋಜನ ಇಲ್ಲದಂತ ಆಗ್ತದಂತೇಳಿ ಈ ಮೂಲಕ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.